ಅಷ್ಟೆ.
ತೇಜಸ್ ಈ ನಟನಾ ಬದುಕಿಗೆ ಬರೋಕ್ಕೂ ಮುಂಚೆ ಏನಾದ್ರು ಕಲಿಕೆ ಕಲ್ತಿದಾರ ನಟನೆಗೆ ಸಂಬಂಧಪಟ್ಟಂತೆ?
ಹೌದು, ಒಂದು ಆಕ್ಟ್ ರಿಯಾಕ್ಟ್ ಅಂತ ಒಂದು ತಂಡ, ನಮ್ಮದೇ ಒಂದು ತಂಡ ಇತ್ತು. ಸೊ ಆ ತಂಡದಲ್ಲಿ ನಾವೊಂದು ನಾಟಕನ ಪ್ರಾಕ್ಟೀಸ್ ಮಾಡಿ ಒಂದು ನಾಟಕ ಮಾಡಿದ್ವಿ. ಸೊ ನಾಟಕ ಮಾಡಿದ್ವಿ. ಆ ನಾಟಕ ಆದ್ಮೇಲೆ ಜರ್ನಿ ಸ್ಟಾರ್ಟ್ ಆಯ್ತು.
ಭೈರವನಾಗಿ ಕಾಣೋದೇ ತೇಜಸ್ ಬೇರೆ, ಇನ್ನೊಂದು ಕೆಲವೊಂದು ಪಾತ್ರಗಳ ಕಾಣೋ ತೇಜಸ್ಸೇ ಬೇರೆ ನಮ್ಗೆ. ಸೊ ಯಾವುದೇ ಪಾತ್ರ ಕೊಟ್ಟರು ಹೇಗೆ ಅದಕ್ಕೆ ಮೋಲ್ಡ್ ಆಗುವಂಥದ್ದು?
ಒಂದು ಸ್ವಲ್ಪ ದಿನ ಟೈಮ್ ತಗೊಂಡು ಆ ಪಾತ್ರದ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಿ ಪಾತ್ರನ ನಾವೇ ಅಂತ ಅನ್ಕೊಂಡು ಮಾಡ್ತಾ ಇದ್ರೆ ಹೋಗ್ತಾ ಇರ್ತೀವಿ.
ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಪ್ರಿಪ್ರೇಷನ್ ಅಂತ ಏನಾದ್ರು ಮಾಡ್ಕೊಂತೀರಾ?
ಎಕ್ಸ್ಟ್ರಾ ಪ್ರಿಪ್ರೇಷನ್ ಅಂತ ಏನೂ ಇಲ್ಲ. ಆದ್ರೆ ಆ ಆ ಪಾತ್ರ ಏನು, ಆ ಪಾತ್ರ ಹೆಂಗೆ ಹೆಂಗ್ ರಿಯಾಕ್ಟ್ ಆಗುತ್ತೆ, ಎಲ್ಲೆಲ್ಲಿ ಹೆಂಗೆ ಹೆಂಗ್ ರಿಯಾಕ್ಟ್ ಆಗುತ್ತೆ ಅನ್ನೋ ಒಂದು ಕೆಲವೊಂದೊಂದು ಕೀ ಪಾಯಿಂಟ್ಸ್ನ ಇಟ್ಕೊಂಡು ಆ ಅದನ್ನ ಮೋಲ್ಡ್ ಮಾಡ್ಕೊಂತ ಹೋದ್ರೆ ಪಾತ್ರ ಕೂರುತ್ತೆ.
ಅಂದ್ರೆ ನಿಮ್ಮದಲ್ಲದ ಪಾತ್ರಗಳನ್ನು ಮಾಡ್ಬೇಕಾದ್ರೆ ನಿಮ್ಮ ಮನ್ಸಿಗೆ ಬರುವಂತ ಥಾಟ್ ಹೆಂಗೆ ಇದು ನನ್ನ ಕೈಲಿ ಸಾಧ್ಯನಾ?
ಅಂದ್ರೆ ತುಂಬಾ ಚಾಲೆಂಜಿಂಗ್ ಪಾತ್ರಗಳನ್ನ ಮಾಡಬೇಕು ಅನ್ನೋದು ಆ ನನ್ನ ಕನಸು. ಸೊ ಅದಕ್ಕೋಸ್ಕರ ಎಷ್ಟೇ ಪ್ರಿಪ್ರೇಷನ್ ಇದ್ರೂ ಏನೇ ಇದ್ರೂನು ಆ ಅದು ಹಿಂಗೆ ಔಟ್ಪುಟ್ ಬರಬೇಕು ಅಂತ ಅಂದ್ರೆ ಅದಕ್ಕೆ ಏನ್ ಬೇಕಾದ್ರೂ ಸಿದ್ಧತೆನ ಮಾಡ್ಕೊಂಡು ನಾವು ಪಾತ್ರನ ಮಾಡೋದಕ್ಕೆ ರೆಡಿ ಮಾಡ್ತೀವಿ.
ಓಕೆ, ಈಗ ಸೀರಿಯಲ್ ಮಾತ್ರನಾ ಅಥವಾ ಸಿನಿಮಾಗಳಿಗೂ ಏನಾದ್ರು ಪ್ರಯತ್ನ?
ಈಗ ಸದ್ಯಕ್ಕೆ ಸೀರಿಯಲ್ ನಡೀತಾ ಇದೆ. ಆ ಖಂಡಿತವಾಗ್ಲೂ ಯಾವ್ದಾದ್ರು ಸಿನಿಮಾ ಆಫರ್ ಬಂತು ಅಂದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡೇ ಮಾಡ್ತೀವಿ.
ಬಟ್ ತೇಜಸ್ಗೆ ಬೇಗ ಬೇಗ ಆಫರ್ಗಳು ಬರ್ತಾ ಇದೆ ಅನ್ಸ್ತಿಲ್ವಾ ಸೀರಿಯಲ್ ಅಲ್ಲಿ?
<laughs> ದೈವಿಚ್ಛೆ, ಎಲ್ಲ ತಾಯಿ ನಮ್ಮಮ್ಮ ಎಲ್ಲ ಮನಿಚ್ಛೆ.
ಎಲ್ಲ ಮನೆ ಎಲ್ಲ ಮನೆ. Thank you so much.
Thank you. ಹೌದು, ನೀವು ಹೇಳ್ದಂಗೆ ಸುಮಾರು ಜನ ಕಷ್ಟ ಪಡ್ತಾ ಇರ್ತಾರೆ. ಆ ಅವ್ರಿಗೆಲ್ಲ ಹೇಳೋದೇನಂದ್ರೆ, ದುಡಿಯೋದಕ್ಕೆ ಮೈಯ ತುಂಬಾ ಶಕ್ತಿ ತುಂಬೈತೆ, ಅಡ್ಡದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ. ದುಡಿಯೋದಕ್ಕೆ ಮೈಯ ತುಂಬಾ ಶಕ್ತಿ ತುಂಬೈತೆ, ಅಡ್ಡದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ. ಕಷ್ಟ ಒಂದೇ ಬರದು ಸುಖವು ಬರದೇ ಇರದು, ರಾತ್ರಿ ಮುಗಿದ ಮೇಲೆ ಹಗಲು ಬಂದೇ ಬತ್ತೈತೆ. ಆ
ಸಿಂಗರಾ
ಇಲ್ಲ, ಸುಮ್ಮನೆ ಹಾಡ್ತೀವಿ ಅಷ್ಟೇ.
ಹೆಂಗೆ ಅದ್ರದ್ದು ಆಸಕ್ತಿ ಬಂದಿದ್ದು?
ಅಂದ್ರೆ ಇಷ್ಟ, ಹಾಡು ಅಂದ್ರೆ ಇಷ್ಟ. ಸೊ ಅವಾಗ ಅವಾಗ ಒಂದೊಂದು ಬಿಡ್ತಾ ಇರ್ತೀವಿ ಈ ತರ ಸೆಟ್ಟಲ್ಲಿ.
ಏನಿದೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ ಅಂತಂದ್ರೆ ನೀವು ಒಬ್ಬರೇ ನಟನೆಗೆ ಬಂದ್ರ? ಈ ಸಂಗೀತ ಹಾಡಿ ಹೆಸರು ನಿಮ್ಮೊಬ್ಬರಿಗೆ ಆಯ್ತಾ?
ಆ ಒಂಥರ ನಾನೊಬ್ಬ, ನಮ್ಮ ಫ್ಯಾಮಿಲಿಯಲ್ಲೇ ಈ ತರ ನಾನೊಬ್ಬ. ನಮ್ಮಪ್ಪ ಆಡ್ ಅವಾಗ ಅವಾಗ ಸುಮ್ಮನೆ ಹಂಗೆ ಹಂಗೆ ಅವಾಗ ಅವಾಗ ಆಡ್ತಾರಷ್ಟೇ. ಮತ್ತೆ ಆ ಮುಂಚೆ ನಮ್ಮ ತಾತ ನಾಟಕ ಮಾಡ್ತಾ ಇದ್ರಂತೆ, ಅದ್ರ ಬಗ್ಗೆ ಏನು ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಹಾಡು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅವಾಗ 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 ಹಾಡ್ತೀವಿ.
ಏನ್ ಮಾಡೋದು ತಂದೆಯವ್ರು ಏನ್ ಮಾಡ್ತಾರೆ, ತಾಯಿಯವ್ರು ಏನ್?
ನಮ್ಮ ತಾಯಿ ಹೌಸ್ ವೈಫು, ನಮ್ಮ ತಂದೆ ನಮ್ದೊಂದು ಸ್ವಲ್ಪ ಸಣ್ಣ ಬಿಸ್ನೆಸ್ ಇದೆ, ಅದನ್ನು ನೋಡ್ಕೊತಾ ಇರೋದು.
ನಿಮ್ಮನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ.
ಫ್ರೀ ಬರ್ಡ್, ರೆಕ್ಕೆ ಕಟ್ಟಿ ಹಾರ್ತಾ ಇದ್ದೀವಿ.
ಹಾರಿ ಹಾರಿ ಎಲ್ಲಮ್ಮ ಜೊತೆ ಹಾರಿ.
Thank you. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿತ್ತ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬಿಚ್ಚುವುದು ಬಾನು, ಕೈ ಎತ್ತಲು ನಡಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದಂತಹ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದಾದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೆಂಗೆ ಇದೆಲ್ಲ ಕಲ್ತಿದ್ದು?
ಇದೆಲ್ಲ ಕಲಿಬೇಕು,
ಅದೇ ಹೇಗೆ ಅಂತ ಈಗ ಒಂದೊಂದು ಡೈಲಾಗ್
ಭಾಷೆ ಸ್ಪಷ್ಟವಾಗಬೇಕು ಅಂತ ಇದನ್ನೆಲ್ಲ ಅವಾಗವಾಗ ಕೇಳ್ತಾ ಇರ್. ಇದ್ರಲ್ಲೂ ಸುಮಾರು ತಪ್ಪಿದೆ, ಇದ್ರಲ್ಲೂ ಇನ್ನೂ ಕಲಿಯೋದು ತುಂಬಾ ಇದೆ. ಆ ಒಂದು ಫ್ಲೋ ಅಲ್ಲಿ ಹೋಗ್ಬೇಕು ಅಂದ್ರೆ ಇನ್ನೂ ಇನ್ನೂ ಕಲಿಕೆ ಬೇಕು.
ಯಾರನ್ನ ಈ ತರ ಡೈಲಾಗ್ ಎಲ್ಲ ತಗೋಬೇಕಾದ್ರೆ ಯಾರನ್ನ ಅನುಸರಿಸ್ತೀರಾ?
ನಮ್ಮ ನಟ ಸಾರ್ವಭೌಮ ರಾಜ್ಕುಮಾರ್ ಅಣ್ಣವರು, ಅವರ ನಟನೆಗೆ ಸೊ ಈ ಡೈಲಾಗ್ ಎಲ್ಲ ಪ್ರಾಕ್ಟೀಸ್ ಮಾಡಿ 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 ಇಲ್ಲಿ ಇಲ್ಲಿಗೆ ನನಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಪೌರಾಣಿಕ ಮಾಡೋದಕ್ಕೆ ಇದೆಲ್ಲ ಒಂದು ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಇಲ್ಲಿ ಇಲ್ಲೂ ಇಲ್ಲೂ ಸಹ ನಾವು ಸೈಕಲ್ ಹೊಡಿಯೋದು ಇದ್ದಿದ್ದೆ, ಆ ಬಟ್ ಆದ್ರೂ ಇದೆಲ್ಲ ಗೊತ್ತಿದ್ರೆ ಇಲ್ಲ ಇಲ್ಲಲ್ಲ ಅಂದ್ರೂ ಎಲ್ಲಾದ್ರೂ ಒಂದ್ ಕಡೆ ಉಪಯೋಗಕ್ಕೆ ಬರುತ್ತೆ ಅಂತ ಅವಾಗ ಅವಾಗ ಕೇಳ್ತಾ ಇರ್ತೀವಿ, ಕಲಿತಾ ಇರ್ತೀವಿ. ಇದೇ ಅಲ್ವಾ ಬಂದಿರೋದೇ, ಇದನ್ನ ಮಾಡ್ಬೇಕು ಅಂತಾನೆ ಬಂದಿರೋದು.
ಯಾರು
ಸೊ ಇಂಥದ್ದೆಲ್ಲ ಕಲಿತಾ ಹೋಗ್ತಾ ಇರ್ತೀವಿ.
ಯಾರು ತುಂಬಾ ಇಷ್ಟವಾದಂತ ನಟ, ಇನ್ಸ್ಪಿರೇಷನ್ ಆಗುವಂತ ನಮ್ಮ ಕನ್ನಡ ಇಂಡಸ್ಟ್ರಿ?
ಅಣ್ಣವರಿದ್ದಾರೆ, ರಾಜ್ಕುಮಾರ್ ಸರ್ ಇದ್ದಾರೆ, ಶಂಕರ್ ನಾಗ್ ಸರ್ ಆಗಿರಬಹುದು, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಆಗಿರಬಹುದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಾಗಿರಬಹುದು, ಸುದೀಪ್ ಸರ್ ಆಗಿರಬಹುದು, ಆ ಸುಮಾರು ಜನ ಇದ್ದಾರೆ. ಸೊ ಎಲ್ರೂ ಇಷ್ಟ,
ನೀವ್ ಯಾರ ಅಭಿಮಾನಿ?
ನಾನು ಎಲ್ರಿಗೂ ಅಭಿಮಾನಿ.
ಜೋಶ್ ನೋಡಿದ ತಕ್ಷಣ ಸುದೀಪ್ ಸರ್.
ಎಲ್ರೂ ಇಷ್ಟ ನನಗೆ.
ಅಂದ್ರೆ ಈಗ ಸದ್ಯಕ್ಕೆ ಅವ್ರ ಯಾರೇ ಆಗ್ಲಿ ಕಲಾವಿದ್ರು
ಪ್ರತಿಯೊಬ್ಬರಿಂದಾನು ಒಂದೊಂದು ಕಲಿಬೇಕಾಗಿರುತ್ತಲ್ವಾ. ಸೊ ಎಲ್ಲರ ಹತ್ರನೂ ಆ, ನಟನೆ ನನ್ ನಟನೆ ಅನ್ನೋದನ್ನ ಕಲಿತೀನಿ.
ಈಗ ತೇಜಸ್ಗೆ ಹಾಡು ಕೂಡ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಇಂಡಸ್ಟ್ರಿನಲ್ಲಿ ನಟನೆ ಜೊತೆಗೆ ಸಿಂಗಿಂಗ್ ಕೂಡ, ಅಂದ್ರೆ ಗಾಯಕರು ಕೂಡ ಆಗ್ಬಹುದಾ?
ಯಾರಾದ್ರೂ ಆ, ಅದೇ ಯಾರಾದ್ರೂ ನನ್ನ ವಾಯ್ಸನ್ನ ಕೇಳಲೇಬೇಕು ಅಂತ ಇಷ್ಟಪಟ್ಟು ಒಂದು ಅವಕಾಶ ಕೊಟ್ರೆ ಸುಮ್ಮನೆ ಹಾಗೆ ಆಡ್ತೀನಿ ಅಷ್ಟೆ.
ಕಂಠ. ಓಕೆ, ಬೇರೆ ಏನೆಲ್ಲ ಮಾಡ್ತೀರಾ ತೇಜಸ್ಸು? ಈ ಹಾಡು, ಡಾನ್ಸು ಅಲ್ಲ ಸಾರಿ ಹಾಡು, ಡೈಲಾಗು, ನಟನೆ ಬಿಟ್ರೆ?
ಡ್ಯಾನ್ಸ್, ಡೈಲ್ ಡೈಲಾಗ್ ಹೇಳ್ತೀನಿ, ಯಾವುದೋ ಒಂದೊಂದು, ಅದು ತಪ್ಪು ಹೇಳ್ತೀನಿ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ಆ ಹಾಡಾಡ್ತೀನಿ, ಅದೇನೋ ಶ್ರುತಿ ಪಲ್ಲವಿಯ ಚರಣ ಇದೆಲ್ಲ ಹೇಳ್ತಾರೆ, ಅಷ್ಟೊಂದೆಲ್ಲ ಬರಲ್ಲ, ಆದ್ರೂ ಸಣ್ಣ ಪುಟ್ಟದಾಗಿ ಹಾಡಾಡ್ತೀನಿ. ಡ್ಯಾನ್ಸ್ಗೆ ನಮಗೆ ಒಂದು ಸ್ವಲ್ಪ ದೂರ, ಹೇಳ್ಕೊಟ್ರೆ ಸಣ್ಣದಾಗಿರೋ ಯಾವ್ದಾದ್ರು ಒಂದು ನಾಲ್ಕು ಸ್ಟೆಪ್ ಹಾಕ್ತೀನಿ, ಹ್ಮ್ ಆಕ್ಟಿಂಗ್ ಮಾಡ್ತೀನಿ, ಏನೋ ಕಲ್ತಿರೋದನ್ನ ಆಕ್ಟ್ ಮಾಡ್ತಾ ಇದ್ದೀನಿ.
ಈ ಭೈರವನ್ ಪಾತ್ರದಲ್ಲಿ ನೋಡಿರೋ ತೇಜಸ್ಸೇ ಬೇರೆ, ನಮ್ ನಮ್ ಮುಂದೆ ಕುಂತಿರೋ ತೇಜಸ್ಸೇ ಬೇರೆ.
ಖಂಡಿತ.
ಫುಲ್ಲು ಜಾಲಿ ಮೂಡಲ್ಲಿ ಇದ್ದಾರೆ ತೇಜಸ್.
ಹೌದು
ಸೊ ರಿಯಲ್ ಲೈಫಲ್ಲಿ ಹಂಗೆ ಇರ್ತೀನಿ ಅಂತ ಹೇಳಿ ಹೇಳಿದ್ದೀರಾ.
ಹೌದು.
ಸೊ ಯಾವ ತರ ಎಂಜಾಯ್ ಮಾಡ್ತೀರಾ ಲೈಫ್? Friends, outing, travel,
ಹಾ, ಅದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಆ ಕೆಲ್ಸ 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 ಆಗ್ಬಿಟ್ಟಿದೆ. ಬಟ್ ಸಿಗೋಷ್ಟು ಟೈಮಲ್ಲಿ ಆ ಎಷ್ಟು ಎಂಜಾಯ್ ಮಾಡಬೇಕು ಅದನ್ನ ಮಾಡ್ತೀನಿ, ಮನಸ್ಫೂರ್ತಿಯಾಗಿ ಮಾಡ್ತೀನಿ.
ಏನ್ ಇಷ್ಟ ಲೈಫಲ್ಲಿ
ಆ ನಮ್ಮ ತಂದೆ ತಾಯಿ, ಆ ನಮ್ಮ ಸುತ್ತ ಇರೋ ಜನ, ನಾವು ಮಾಡ್ತಾ ಇರೋ ಕೆಲಸ, ಆ ಎಲ್ಲದಕ್ಕೂ ಸಾಥ್ ಕೊಟ್ಟಿರೋ ದೇವರು.
ಬಿಟ್ರೆ?
ಅದ್ ಬಿಟ್ರೆ ಇನ್ನೇನಿದೆ, ಎಲ್ಲ ಹೇಳ್ಬಿಟ್ಟೆ.
ಅದನ್ ಬಿಟ್ರೆ ಬೇರೆ ಏನು ಇಷ್ಟ ಆಗಲ್ವಾ? ಎಲ್ಲೋ ಹೋಗೋದು?
ಹೋಗೋದೆಲ್ಲ ಇದ್ದಿದ್ದೆ. ಸುತ್ತು ಜನ ಇದ್ರೆ ಅಥವಾ ನಮಗ್ ಬೇಕಾದವ್ರು ಇದ್ರೆ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದಲ್ಲ.
ಆಕ್ಚುಲಿ ಭೈರವನ್ಗೆ ಇವಾಗ ಸಾಕಷ್ಟು ಜನ ಹುಡುಗಿರ್ ಫಿದಾ ಆಗ್ಬಿಟ್ಟಿದ್ದಾರೆ. ರಿಯಲ್ ಆಗಿ ಗರ್ಲ್ ಫ್ರೆಂಡ್ ಇದಾರ
ಹೌದಾ?
ನೋಡಿ. ನಾನು
ಇಲ್ಲ, ಯಾರು ಇಲ್ಲ, ಸಿಗ್ತಾ ಇಲ್ಲ. ಯಾರ ಈ ತರ ಎಲ್ಲ ತಿಕ್ ಹುಚ್ಚುಚ್ಚಾಗಿ ಆಡ್ಕೊಂಡಿದ್ರೆ ಯಾರು ಸಿಗ್ತಾರೆ ಹೇಳಿ?
ಈ ಹುಚ್ಚುಚ್ಚಂಗ ಆಗದವ್ರೆ ಅಂತ ತುಂಬಾ ಇಷ್ಟ ಆಗೋದು.
ಯಾರು ಇಲ್ಲ ಸದ್ಯಕ್ಕೆ, ಯಾರು ಇಲ್ಲ.
ಯಾವ ತರ ಹುಡುಗಿ ಇಷ್ಟ? ಎಲ್ಲಮ್ಮನ್ ತರ ಬೇಕಾ ಅಥವಾ ಈಗಿನ ಕಾಲದ ಹುಡುಗಿ ಬೇಕಾ?
ನನ್ನನ್ನ ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ನಮ್ಮ ಮನೇನ ಬೆಳಗೋ ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಸಾಕು.
ಅಂದ್ರೆ ಈಗ ನಿಮ್ ಮುಂದಕ್ಕೆ ಎಲ್ಲಮ್ಮನ್ ತರನೇ ಬರ್ಬೇಕು.
ಹೌದು,
ಇದನ್ನೇ ಹಾಕೋಣ. ಕ್ವಾಲಿಟಿ ಏನಿರ್ಬೇಕಂದ್ರೆ ಎಲ್ಲಮ್ಮನ್ ಕ್ವಾಲಿಟಿ ಇರ್ಬೇಕು.
ಅಷ್ಟೇ.
ಅಂದ್ರೆ ಉತ್ತರ ಕರ್ನಾಟಕ ಹುಡುಗಿ ಸಿಕ್ಕಿದ್ರೆ ಮದ್ವೆ ಆಗ್ತೀರಾ?
ವಿಧಿಲಿಖಿತ ಕಾಲಾಯ ತಸ್ಮೈ ನಮಃ, ಅಷ್ಟೇ.
ಹಾ ನೋಡಿ ಬಿಡ್ರಿ, ಏನು ಹೇಳ್ತಿಲ್ಲ ಅವರು.
ಹಾ,
ಆ, ನೋಡಿ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದೇ ಬಿಟ್ರು ಅವರು. ಇನ್ನೊಂದ್ ಎರಡು ನಿಮಿಷ ಲೇಟ್ ಆದ್ರೆ ಎಲ್ರು ನಿಮ್ಗೋಸ್ಕರ ಕಾಯ್ತಾ ಇದಾರೆ, ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು, ಬಂದೇ ಬಿಟ್ರು.
ಎತ್ತಾಕೊಂಡು ಹೋಗ್ತಾರೆ.
ಏ, ಇಲ್ಲ, ಇಲ್ಲಿ ಏನಾದ್ರೂ ಒಂದ್ ಆಗುತ್ತೆ, ಮಾವಿನಕಾಯಿ ಕಿತ್ಕೊಳ್ಳಿ ಹೋಣ. Thank you ಎಲ್ರಿಗೂ, ತುಂಬಾ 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 ಧನ್ಯವಾದ.